ನಮಃ. ಶ್ರೀ ಗುರುವೇ ಸತ್ಕ್ರಿಯೆಯ ಆಗರವೇ, ಸುಜ್ಞಾನ ಸಾಗರವೇ, ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂಬೇಗ ಕೃಪೆಯ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯ. ಪ್ರಾತಸ್ಮರಣೀಯರಾದ ಈ ಜಗತ್ತಿಗೆ ಕಾಯಕ, ದಾಸೋಹ, ಸಮಾನತೆ, ವೈಚಾರಿಕತೆ, ಮಾನವೀಯತೆ ಅನೇಕ ತತ್ವಗಳನ್ನು ನೀಡಿರುವಂತಹ 12ನೇ ಶತಮಾನದ ಬಸವಾದಿ ಶಿವಶರಣರನ್ನ ಸ್ಮರಣೆ ಮಾಡಿಕೊಂಡು ಚಡಚಣ ವಿರಕ್ತ ಮಠದ ಗುರು ಪರಂಪರೆಯನ್ನ ಸ್ಮರಿಸಿ ಈ ಒಂದು ಸಮಾಜದಲ್ಲಿ ಆಗಿ ಹೋಗಿರುವಂತಹ ಶ್ರೇಷ್ಠ ಶರಣರಾದ ಹರಳಯ್ಯನವರನ್ನ, ಕಲ್ಯಾಣಮ್ಮನನ್ನ ಸ್ಮರಣೆಯನ್ನು ಮಾಡಿ ಇವತ್ತು ನಮ್ಮ ವಿಜಯಪುರದ ಜ್ಞಾನಯೋಗಾಶ್ರಮದ ಜ್ಞಾನಯೋಗಿಗಳು, ನಡೆದಾಡುವ ದೇವರು, ಶತಮಾನದ ಸಂತರು, ನಿರಾಭಾರಿ ತ್ಯಾಗಿಗಳು ಆಗಿರುವಂತಹ ಸಿದ್ದೇಶ್ವರ ಶ್ರೀಗಳವರ ದಿವ್ಯ ಚೇತನಕ್ಕೆ ಹಣೆಮಣೆದು ಇವತ್ತು ಈ ಒಂದು ಚಡಚಣದ ಒಂದು ಹರಳಯ್ಯನವರ ಸಮಾಜ ಬಾಂಧವರು ಕೂಡಿಕೊಂಡು ಪೂಜ್ಯ ಸಿದ್ದೇಶ್ವರ ಶ್ರೀಗಳವರ ಮೂರನೆಯ ಗುರುನಮನ ಕಾರ್ಯಕ್ರಮವನ್ನು ತಾವೆಲ್ಲ ಹಮ್ಮಿಕೊಂಡಿದ್ದೀರಿ. ಈ ಸಮಾರಂಭದಲ್ಲಿ ಪೂಜೆಯ ಕಾರ್ಯಕ್ರಮಗಳನ್ನೆಲ್ಲ ನಿರ್ವಹಿಸಿರುವಂತಹ ನಮ್ಮ ಜಂಗಮ ಗಣಗಳಾಗಿರುವಂತಹ ಆತ್ಮೀಯರಾದ ಬಸೈ ಸ್ವಾಮಿಗಳವರಲ್ಲಿ, ಮಲ್ಲಯ್ಯ ಸ್ವಾಮಿಗಳವರಲ್ಲಿ ಶರಣುಗಳನ್ನು ಸಮರ್ಪಣೆಯನ್ನು ಮಾಡಿ, ಚಡಚಣದ ಹರಳಯ್ಯ ಸಮಾಜದ ಅಧ್ಯಕ್ಷರನ್ನು ಒಳಗೊಂಡು ಎಲ್ಲ ಸದಸ್ಯರಲ್ಲಿ ಶರಣುಗಳನ್ನು ಸಮರ್ಪಣೆಯನ್ನು ಮಾಡಿ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಸಮಸ್ತ ಎಲ್ಲ ಸಮಾಜದ ತಾಯಂದಿರಲ್ಲಿ, ಸದ್ಭಕ್ತರಲ್ಲಿ, ಯುವಕರಲ್ಲಿ, ಮಕ್ಕಳಲ್ಲಿ ತಮಗೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು.
ನಮ್ಮ ಚಡಚಣದ ಹರಳಯ್ಯ ಸಮಾಜದ ಬಾಂಧವರು ಬಹಳ ಭಕ್ತಿಯಿಂದ, ಬಹಳ ಅಭಿಮಾನದಿಂದ, ಪೂಜ್ಯ ಭಾವನೆಯಿಂದ ಇವತ್ತು ತಾವೆಲ್ಲ ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳವರ ಕಾರ್ಯಕ್ರಮವನ್ನು ತಾವೆಲ್ಲ ಹಮ್ಮಿಕೊಂಡಿದ್ದೀರಿ. ಬಹುಶಃ ಇದು ಮೂರನೇ ಕಾರ್ಯಕ್ರಮ ತಾವು ಹಮ್ಮಿಕೊಂಡಿರಿ. ಹರಳಯ್ಯ ಸಮಾಜದವರು ಹರಳಯ್ಯನವರ ಜಯಂತಿನೂ ತಾವೆಲ್ಲ ಬಹಳ ಅದ್ದೂರಿಯಾಗಿ ಹರಳಯ್ಯನವರ ಜಯಂತಿಯನ್ನು ಮಾಡ್ತೀರಿ. ಪೂಜ್ಯ ಸಿದ್ದೇಶ್ವರ ಶ್ರೀಗಳವರ ಗುರುನಮನ ಕಾರ್ಯಕ್ರಮವನ್ನು ತಾವೆಲ್ಲ ಇವತ್ತು ಹಮ್ಮಿಕೊಂಡಿದ್ದೀರಿ. ನಿಮ್ಮ ಈ ಕಾರ್ಯಕ್ರಮ ಇದೆಲ್ಲ ನಿಮ್ಮ ಸಂತೋಷ, ನಿಮ್ಮ ಒಂದು ಆನಂದ ನೋಡಿದ್ರೆ ಬಹಳ ಖುಷಿ ಅನಿಸ್ತು. ಎಲ್ಲರೂ ಬಹಳ ಶಿಸ್ತುಬದ್ಧವಾಗಿ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿರಿ. ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ನೀವೆಲ್ಲ ನೋಡಿರಿ ಅವರನ್ನು, ಅವರ ಪ್ರವಚನವನ್ನು ಕೇಳಿರಿ, ಅವರನ್ನ ಬಹಳ ಸಮೀಪದಿಂದ ನೋಡಿರಿ. ಅವರು ಎಂತಹ ಸಂತರು ಅನ್ನುವಂಥದ್ದು ನಿಮಗೆಲ್ಲರಿಗೂ ಗೊತ್ತೈತಿ. ಶರಣರು ಒಂದು ಮಾತಿನೊಳಗೆ ಹೇಳ್ತಾರೆ, ಒಂದು ವಚನದೊಳಗೆ ಬರೀತಾರೆ, ನಮ್ಮ ಸಾಮಾನ್ಯರಿಗೂ ಮಹಾತ್ಮರಿಗೂ ಏನು ವ್ಯತ್ಯಾಸ, ಸಂತರಿಗೂ ಸಾಮಾನ್ಯರಿಗೂ ಏನು ವ್ಯತ್ಯಾಸ, ಯಾಕೆ ಹುಟ್ಟಿ ಬರ್ತಾರೆ ಸಂತರು, ಶರಣರು, ಅನುಭಾವಿಗಳು, ತ್ಯಾಗಿಗಳು, ಯೋಗಿಗಳು, ತಪಸ್ವಿಗಳು, ಜ್ಞಾನಿಗಳು ಯಾಕೆ ಹುಟ್ಟಿ ಬರ್ತಾರ ಅಂತ ಒಬ್ರು ಶರಣರು ಬಹಳ ಸುಂದರವಾಗಿ ಬರೀತಾರೆ. ಅವ್ರು ಹೆಂಗ ಹುಟ್ಟಿ ಬರ್ತಾರ ಅಂತಂದ್ರೆ ನಮ್ಮ ನಿಮ್ಮಂಗ ಹುಟ್ಟಿ ಬರುವುದಿಲ್ಲ ಅಂತ ಅವ್ರು ಹೇಳ್ತಾರೆ. ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡ ನಿಮ್ಮ ಶರಣರು. ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಪೋಪರು ನೋಡ ನಿಮ್ಮ ಶರಣರು. ನಿಮ್ಮ ಶರಣರು ಉಪಮಿಸಬಾರದ ಉಪಮಾತೀತರು ಅಂತ ತಿಳ್ಕೊಂಡು ಒಬ್ಬರು ಶರಣರು ವಚನದೊಳಗೆ ಬರೀತಾರೆ. ಏನಿದ್ರ ಅರ್ಥ ಅಂತಂದ್ರೆ, ಎಲ್ಲ ಸಾಮಾನ್ಯರು, ಜನಸಾಮಾನ್ಯರು ನಾವೆಲ್ಲ ಹುಟ್ಟುತ್ತೀವಿ, ಎಲ್ಲರೂ ಹುಟ್ಟುವಂಗ ಹುಟ್ಟುತ್ತೀವಿ, ಎಲ್ಲರೂ ಬೆಳೆಯುವಂಗ ಬೆಳಿತೀವಿ, ಏನೋ ಅಲ್ಪ ಸ್ವಲ್ಪ ಏನೋ ಸಾಲಿ ಕಲಿತೀವಿ, ಆ ನಂತರ ಏನೋ ಒಂದು ಉದ್ಯೋಗ ಮಾಡ್ಕೊಂತೀವಿ, ಒಂದು ಏನೋ ಒಂದು ಸಂಸಾರ ಮಾಡ್ಕೊಂತೀವಿ, ಸಂಸಾರದೊಳಗೆ ಬೀಳ್ತೀವಿ, ಆ ನಂತರ ಮಕ್ಕಳು ಮರಿ, ಹಿಂಗ ನಮ್ಮ ಜೀವನ ಇದು. ಇದು ಎಲ್ಲಾ ಲೋಕದ ಜನರ ಜೀವನ. ಆದ್ರ ಮಹಾತ್ಮರ, ಜ್ಞಾನಿಗಳ, ತ್ಯಾಗಿಗಳು ಹಂಗಿರುವುದಿಲ್ಲ, ಅವ್ರು ಹಂಗ ಬರುವುದಿಲ್ಲ. ಅವ್ರು ಹೆಂಗ್ ಬರ್ತಾರ ಅಂತಂದ್ರೆ ಪುಣ್ಯದಂತೆ ಬಪ್ಪರು. ಅವರು ಹುಟ್ಟಿ ಬರಬೇಕಾದ್ರೆ ಪುಣ್ಯ ಮಾಡಿರ್ಬೇಕಂತ. ಯಾರು ಪುಣ್ಯ ಮಾಡಿರ್ಬೇಕು ಅಂತಂದ್ರೆ ಅವ್ರು ಎಲ್ಲಿ ಹುಟ್ಟುತ್ತಾರೋ ಆ ನೆಲವೇ ಪುಣ್ಯ ಮಾಡಿರ್ಬೇಕಂತ, ಆ ಊರು ಪುಣ್ಯ ಮಾಡಿರ್ಬೇಕಂತ, ಅವರಿಗೆ ಯಾರು ಜನ್ಮ ಕೊಡ್ತಾರ ಅವ್ರ ತಂದೆ ತಾಯಂದಿರು ಪುಣ್ಯ ಮಾಡಿರ್ಬೇಕಂತ.
ಅದಕ್ಕೆ ಅಂತಾರಲ್ಲ, ಹಿಂದಿನವ್ರು ಮಾಡಿದ ಪುಣ್ಯ ರೀ, ನಮ್ಮ ಮಕ್ಕಳು ಚಲೋ ಅದವ, ನಮ್ಮ ಮಕ್ಕಳು ಚಲೋ ಬಂದು ಚಾಲಿ ಕಲ್ತು ಚಲೋ ಮಾಡ್ಕೊಂಡು ಹೊಂಟಾರ, ಹಿಂದಿನವ್ರ ಪುಣ್ಯ ಅಂತಂತಾರಲ್ಲ. ಹಂಗ ತ್ಯಾಗಿಗಳು, ಯೋಗಿಗಳು, ತಪಸ್ವಿಗಳು, ಜ್ಞಾನಿಗಳು ಹುಟ್ಟು ಬರ್ಬೇಕಾದ್ರ ಹೆಂಗ್ ಹುಟ್ಟಿ ಬರ್ತಾರ ಅಂತಂದ್ರ ಪುಣ್ಯದಂತೆ ಬಪ್ಪರು. ಈ ಭಾರತ ದೇಶ ಎಂತೆಂತ ತ್ಯಾಗಿಗಳಿಗೆ, ಎಂತೆಂತ ಯೋಗಿಗಳಿಗೆ ಜನ್ಮ ಕೊಟ್ಟಿರುವಂತಹ ದೇಶ ಇತ್ತು. ಅದರೊಳಗೂ ಕೂಡ ಪೂಜ್ಯ ಸಿದ್ದೇಶ್ವರ ಶ್ರೀಗಳವರು ಯಾವ ಜಿಲ್ಲೆಯವರು ಅಂತಂದ್ರೆ ನಮ್ಮ ಜಿಲ್ಲೆಯೊಳಗೆ ಹುಟ್ಟಿರುವಂತವ್ರು. ಇಡೀ ಜಗತ್ತಿಗೆ ಮನುಕುಲವನ್ನ ಉದ್ಧಾರ ಮಾಡಿರುವಂತಹ ವಿಶ್ವಗುರು ಬಸವಣ್ಣನವರು ಹುಟ್ಟಿರುವಂತದ್ದು ನಮ್ಮ ಜಿಲ್ಲೆಯೊಳಗೆ. ನಮ್ಮ ಜಿಲ್ಲೆಯೊಳಗೆ ಹುಟ್ಟಿರುವಂತಹ ಶರಣರು ಬಹಳ ಜನ. ಈ ವಿಜಯಪುರ ಜಿಲ್ಲೆ ಅಂತಂದ್ರೆ ಸಂತರ, ಶರಣರ, ತ್ಯಾಗಿಗಳ, ಅನುಭಾವಿಗಳ ಜನ್ಮ ಕೊಟ್ಟಿರುವಂತಹ ಜಿಲ್ಲೆ ಇದು. ಪೂಜ್ಯ ಸಿದ್ದೇಶ್ವರ ಶ್ರೀಗಳವರು ನಮ್ಮ ಜಿಲ್ಲೆಯೊಳಗೆ ಜನ್ಮ ತಾಳಿದ್ರು ಅಂದ್ರೆ ನಮ್ಮ ವಿಜಯಪುರ ನಾಡು, ಈ ಭೂಮಿ ಎಷ್ಟು ಪುಣ್ಯ ಅಂತಂದ್ರೆ ಇಂತಹ ಶ್ರೇಷ್ಠ ಸಂತರನ್ನ ಜನ್ಮ ಕೊಟ್ಟಿರುವಂತಹ ಭೂಮಿ. ಪುಣ್ಯದಂತೆ ಬಪ್ಪರು ಅಂದ್ರೆ ಯಾರ್ದ ಪುಣ್ಯ ಆಯ್ತು? ನಮ್ಮೆಲ್ಲರ ಪುಣ್ಯ ಆಯ್ತು. ಇನ್ನು ಅವ್ರು ಹೆಂಗಿರ್ತಾರ ಅಂತಂದ್ರೆ ಜ್ಞಾನದಂತೆ ಇಪ್ಪರು. ಅಪ್ಪಗಳು ಹೆಂಗಿದ್ರು? ಅವರನ್ನು ಏನಂತ ಕರಿತಿದ್ರು ಅಂತಂದ್ರೆ ಜ್ಞಾನ ಯೋಗಿಗಳು ಅಂತ ಕರಿತಿದ್ರು. ಈ ನಾಡಿನೊಳಗ ಅನೇಕ ಯೋಗಿಗಳು ಬರ್ತಾರೆ. ಶಿವಯೋಗಿಗಳು, ಕಾಯಕ ಯೋಗಿಗಳು, ಗಾನ ಯೋಗಿಗಳು, ಜ್ಞಾನ ಯೋಗಿಗಳು. ಸಿದ್ಧಗಂಗಾ, ತುಮಕೂರಿನ ಸಿದ್ಧಗಂಗಾ ಸ್ವಾಮಿಗಳಿಗೆ ಏನಂತ ಕರೀತಾರ ಅಂತಂದ್ರೆ ಕಾಯಕ ಯೋಗಿಗಳು ಅಂತ ಕರಿತಿದ್ರು. ಆ ನಂತರ ಗದುಗಿನ ಪುಟ್ಟರಾಜ ಗವಾಯಿಗಳಿಗೆ ಏನಂತ ಕರಿತಿದ್ರು ಅಂತಂದ್ರೆ ಗಾನ ಯೋಗಿಗಳು ಅಂತ ಕರಿತಿದ್ರು. ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು ಏನಂತ ಕರಿತಿದ್ರು ಅಂತಂದ್ರೆ ಶಿವಯೋಗಿಗಳಂತ ಕರಿತಿದ್ರು. ಹಂಗ ಪೂಜ್ಯ ಸಿದ್ದೇಶ್ವರ ಶ್ರೀಗಳವ್ರಿಗೆ ಏನಂತ ಕರೀತಾರ ಅಂತಂದ್ರೆ ಜ್ಞಾನ ಯೋಗಿಗಳು. ಈ ಜಗತ್ತಿನೊಳಗ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದೇ ಜ್ಞಾನ. ಅಂತಹ ಜ್ಞಾನವನ್ನ ಅವರು ಎಷ್ಟು ಅಭ್ಯಾಸ ಮಾಡ್ಕೊಂಡಿದ್ರು ಅಂತಂದ್ರೆ ಈ ಸಾಗರದಷ್ಟು ವಿಶಾಲವಾದಂತಹ ಅಭ್ಯಾಸ ಜ್ಞಾನವನ್ನ ಪಡ್ಕೊಂಡಿದ್ರು. ಎಂತಹ ಪುಸ್ತಕ, ಎಂತಹ ಇದು ಇದ್ರು ಸಹಿತ ಅದ್ರೊಳಗೆ ಯಾವ ಇದ್ರೊಳಗೆ ಯಾವ ವಿಷಯ ಐತೆ ಅನ್ನೋದು ಹೇಳ್ತಿದ್ರಂತ. ಅಂತಹ ಶ್ರೇಷ್ಠ ಜ್ಞಾನ ಯೋಗಿಗಳು. ಅವರಲ್ಲಿ ಜ್ಞಾನ ಹೇಗಿತ್ತು ಅಂತಂದ್ರೆ ಹಿಮಾಲಯದ ಶಿಖರದಷ್ಟು ಅವರಲ್ಲಿ ಜ್ಞಾನ ಇತ್ತು. ಅದಕ್ಕಾಗಿ ಅವರಿಗೆ ಜ್ಞಾನ ಯೋಗಿಗಳು. ಹಂಗಾಗಿ ಜ್ಞಾನದಂತೆ ಇಪ್ಪರು.
ಹಾಗಾದ್ರೆ ಅವ್ರು ಹೇಗ ಹೋದ್ರು ಅಂತಂದ್ರೆ ಎಲ್ಲರಂತೆ ಹೋಗಲಿಲ್ಲ. ನಮ್ಮೆಲ್ಲ ಜೀವನ ನಮ್ಮ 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 ಲೌಕಿಕ ಜೀವನ, ನಮ್ಮ ಹೆಂಡ್ರು ಮಕ್ಕಳು, ನಮ್ಮ ಆಸ್ತಿ, ನಮ್ಮ ಮನಿ, ನಮ್ಮ ವ್ಯವಹಾರ, ನಮ್ಮ ಉದ್ಯೋಗ, ಇದು ಜಂಜಾಟದೊಳಗ ಎಲ್ಲರೂ ಇರ್ತಾರೆ. ಆದ್ರೆ ಸಂತರು ಶರಣರು ಹೇಗೆ ಹೋಗ್ತಾರ ಅಂತಂದ್ರೆ ಮುಕ್ತಿಯಂತೆ ಹೋಗರು. ಯಾರು ಅವರ ಸಮೀಪಕ್ಕೆ ಬರ್ತಾರೆ, ಯಾರು ಅವರ ಬಾಜು ಕೂಡ್ತಾರೆ, ಯಾರು ಅವರ ಪಾದವನ್ನು ನಂಬಿರ್ತಾರೆ, ಯಾರು ಅವರ ಪ್ರವಚನದಂತೆ ನಡೀತಾರೆ, ಅವರಿಗೆ ಮುಕ್ತಿಯನ್ನು ಕೊಟ್ಟು ಹೋಗ್ತಾರಂತ. ಅದು ಸಿದ್ದೇಶ್ವರ ಶ್ರೀಗಳವರು ಮಾಡಿ ಹೋಗಿರುವಂಥದ್ದು. ಅವರ ಪ್ರವಚನ ನೀವೆಲ್ಲ ಕೇಳಿರಿ. ಹೇಗೆ ಪ್ರವಚನ ಮಾಡ್ತಿದ್ರು ಅಂತಂದ್ರೆ, ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಏನೋ ಶಾಲಿ ಕಲಿಲಾರಂತ ಒಬ್ಬ ಅನಕ್ಷರಸ್ಥ ವ್ಯಕ್ತಿ, ಒಬ್ಬ ರೈತ, ಅವನಿಗೂ ಕೂಡ ಅರ್ಥ ಆಗುವಂಗ ಅತ್ಯಂತ ಸರಳವಾಗಿ ಸುಲಭವಾಗಿ ನಮ್ಮ ವಿಜಯಪುರ ಭಾಷೆಯೊಳಗೆ ಪ್ರವಚನವನ್ನು ಮಾಡ್ತಿದ್ರು. ಮತ್ತ ಅವ್ರು ಪ್ರವಚನ ಮಾಡೋ ವಿಚಾರ ದೊಡ್ಡ ದೊಡ್ಡ ಗ್ರಂಥದೊಳಗಿರ್ತಿದ್ದು, ಸಂಸ್ಕೃತದೊಳಗಿರ್ತಿದ್ದು, ಬೇರೆ ಬೇರೆ ಭಾಷೆಯೊಳಗಿರ್ತಿದ್ದು. ಅಂಥ ಬಹಳ ಕನಿಷ್ಠ ಕಠಿಣವಾದಂತಹ ವಿಚಾರಗಳನ್ನ ಸುಲಭ ರೀತಿಯೊಳಗ ಎಲ್ಲರಿಗೂ ತಿಳಿಯುವಂಗ, ಗಂಡು ಮಕ್ಕಳಿಗೂ ತಿಳಿತಿದ್ದು, ಹೆಣ್ಮಕ್ಳಿಗೂ ತಿಳಿತಿದ್ದು. ಅಷ್ಟೊಂದು ಸಮಾಧಾನದಿಂದ ಅವ್ರು ಹೇಗೆ ಹೇಳ್ತಿದ್ರು ಅಂತಂದ್ರೆ, ಯಾವಾಗ ಮುಗೀತದೋ ಮುಗಿದ ಕೂಡಲೇ ಇನ್ನೊಂದ್ ಸ್ವಲ್ಪ ಹೇಳ್ಬೇಕಾಗಿತ್ತು, ಇನ್ನೊಂದ್ ಸ್ವಲ್ಪ ಕೇಳಬೇಕಾಗಿತ್ತು, ಎಷ್ಟು ಚಂದ ಹೇಳ್ತಾರ, ಎಲ್ಲರಿಗೂ ತಿಳಿಯೋಂಗ ಹೇಳ್ತಾರ, ಪ್ರತಿಯೊಬ್ಬರು ಕೂಡ ಇದನ್ನ ಅನ್ಕೊಂತ ಮನೆಗೆ ಹೋಗ್ತಿದ್ರು. ಹಂಗ ಅವರ ಪ್ರವಚನ ಅತ್ಯಂತ ಸುಲಭವಾಗಿ ಸುಂದರವಾಗಿ ಮೂಡಿ ಬರ್ತಾ ಇತ್ತು. ಸಾವಿರ ಸಾವಿರ ಸಂಖ್ಯೆಯೊಳಗೆ ಜನ ಕುಂತಿದ್ರು, ಯಾರಾದ್ರೂ ಒಬ್ಬರ ಮಾತಾಡ್ತಿದ್ರೆ? ಹತ್ತತ್ತು ಸಾವಿರ ಜನ ಪ್ರವಚನವನ್ನ ಕುಂತು ಕೇಳುವಾಗ ಒಬ್ಬರು ಕೂಡ ಏನೂ ಗದ್ದಲ ಮಾಡದೆ ಮಾತನಾಡದೆ ಅವರ ಪ್ರವಚನವನ್ನ, ಅವರ ಅಮೃತವಾಣಿ ಅದು ಹೇಗೆ ಅಂತಂದ್ರೆ, ನಾವು ಊಟ ಮಾಡೋದು ಹೊಟ್ಟೆಗೆ, ಹೊಟ್ಟೆ ತುಂಬೋದಕ್ಕೆ, ಅವರ ಪ್ರವಚನವನ್ನ ಕೇಳೋದು ಕಿವಿಯಿಂದ ಮನಸ್ಸಿಗೆ ಹೋಗಿ ಮನಸ್ಸು ತುಂಬೋದಕ್ಕೆ ಅವರ ಪ್ರವಚನ ಬಹಳ ಬಹಳ ಶ್ರೇಷ್ಠವಾದಂತಹ ಪ್ರವಚನ ಈ ನಾಡಿನೊಳಗ ಮಾಡಿ ಹೋದರು. ಅಂತ ಪರಮ ಪೂಜ್ಯರು ಇವತ್ತು ತಾವೆಲ್ಲ ಅವರ ಒಂದು ಏನು ಪೂಜೆಯನ್ನ, ಅವರ ಒಂದು ಮೂರನೆಯ ನುಡಿನಮನ ಕಾರ್ಯಕ್ರಮವನ್ನ, ಗುರುನಮನ ಕಾರ್ಯಕ್ರಮವನ್ನ ತಾವೆಲ್ಲ ಮಾಡಿದ್ದೀರಿ. ಬಹಳ ಬಹಳ ಸಂತೋಷ ಅನಿಸ್ತದೆ. ನಾವೆಲ್ಲ ಏನ್ ಮಾಡ್ಬೇಕು ಅಂತಂದ್ರೆ, ಅವರ ಹಾಕಿಕೊಟ್ಟು ಹೋಗಿರುವಂತ ದಾರಿಯೊಳಗ ನಡೆಯುದು. ಅವ್ರು ಏನ್ ಹೇಳ್ಬೇಕು ಎಲ್ಲವನ್ನ ಹೇಳಿಬಿಟ್ಟಾರ.
ಅವ್ರು ಹೇಳಲಾರದೆ ಇರುವಂತದ್ದು ಯಾವ ವಿಚಾರವೂ ಇಲ್ಲ, ಎಲ್ಲವನ್ನ ಹೇಳ್ಯಾರ. ಹೆಂಗ ಬದುಕಬೇಕು ಅಂತ ಹೇಳ್ಯಾರ, ಹೆಂಗ ಜೀವನ ಮಾಡ್ಬೇಕು ಅಂತ ಹೇಳ್ಯಾರ, ಹೆಂಗ ನಮ್ಮ ನಮ್ಮ ಕಾಯಕವನ್ನು ಮಾಡ್ಬೇಕು ಅಂತ ಹೇಳ್ಯಾರ, ಹೆಂಗ ನಾವು ಮನೆಯೊಳಗ ಕೂಡಿಕೊಂಡು ಬಾಳ್ಬೇಕು, ತಂದೆ ತಾಯಿ ಗಂಡ ಹೆಂಡತಿ ಮಕ್ಕಳು ಮರಿ ಅಜ್ಜ ಅಜ್ಜಿ ಇವರೆಲ್ಲರೂ ಕೂಡಿಕೊಂಡು ಹಿಂಗ ಎಲ್ಲರೂ ಕೂಡಿಕೊಂಡು ನಕ್ಕೊಂತ ಊಟ ಮಾಡಿದ್ರೆ ಆ ಮನಿನೇ ಸ್ವರ್ಗ ಅಂತ ತಿಳ್ಕೊಂಡು ಹೇಳಿ ಹೋಗ್ಯಾರ. ಆ ನಿಟ್ಟಿನೊಳಗ ನಾವು ಇವತ್ತು ಬದುಕಿದ್ರೆ ನಮ್ಮ ಜೀವನವೂ ಕೂಡ ಸಾರ್ಥಕ ಆಗ್ತದೆ. ಅಂತಹ ಪರಮ ಪೂಜ್ಯರು ಇವತ್ತು ನಮ್ಮನ್ನೆಲ್ಲ ಒಂದು ಮೋಕ್ಷದ ದಾರಿಯೊಳಗ ಒಂದು ಮೋಕ್ಷದ ಮಾರ್ಗವನ್ನ ತಿಳಿಸಿಕೊಟ್ಟು, ನೀವು ಹಿಂಗ ಬದುಕ್ರಿ, ಏನೇನು ನೀವು ಯಾವುದು ನೀವು ದುಡ್ಡಿನ ಅಪೇಕ್ಷೆ ಪಡಬೇಡ್ರಿ, ನೀವು ಶ್ರೀಮಂತಿಕೆ ಅಪೇಕ್ಷೆ ಪಡಬೇಡ್ರಿ, ನೀವು ದೊಡ್ಡ ಬಂಗಲೆ ಬೇಕಾಗಿಲ್ಲ, ದೊಡ್ಡ ಜಮೀನ್ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ನಾವು ಆನಂದದಿಂದ ಬದುಕಬೇಕಾದ್ರೆ ಒಂದು ಸಣ್ಣ ಗುಡಿಸಲೇ ಇರ್ಲಿ, ಆದ್ರೆ ಮನಸ್ಸು ದೊಡ್ಡದಾಗಿರ್ಲಿ, ಒಳ್ಳೆಯ ಗುಣ ಇರ್ಲಿ. ಮತ್ತೊಬ್ಬರಿಗೆ ಕೆಟ್ಟದ್ದನ್ನು ಬಯಸಬೇಡ್ರಿ, ಮತ್ತೊಬ್ಬರಿಗೆ ಒಳ್ಳೆಯದನ್ನು ಬಯಸ್ರಿ, ನಿಮಗೂ ಒಳ್ಳೆಯದಾಗ್ತದೆ ಅಂತ ತಿಳ್ಕೊಂಡು ನಾವು ಬದುಕುವ ಮಾರ್ಗವನ್ನ ಹೇಳಿಕೊಟ್ಟು ಹೋಗಿರುವಂತಹ ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳವರು ಇಡೀ ಜಗತ್ತಿಗೆ ಅವರನ್ನ ಇವತ್ತು ಪೂಜಿಸ್ತವೆ. ಇವತ್ತು ಕೇವಲ ನಮ್ಮ ದೇಶ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶದೊಳಗೂ ಸಹಿತ ಅವರಿಗೆ ಭಕ್ತರದಾರ. ಅವರು ಇಂಗ್ಲಿಷ್ನೊಳಗೂ ಪ್ರವಚನ ಮಾಡ್ತಾ ಇದ್ರು, ಮರಾಠಿಯೊಳಗೂ ಪ್ರವಚನ ಮಾಡ್ತಾ ಇದ್ರು. ಅನೇಕ ಭಾಷೆಯನ್ನ ಬಲ್ಲಂತಹ ಪೂಜ್ಯರಿಗೆ ಇವತ್ತು ಲಕ್ಷಾಂತರ ಜನ ಅವರಿಗೆ ಗುರುನಮನವನ್ನ ಸಲ್ಲಿಸು, ನುಡಿನಮನವನ್ನ ಸಲ್ಲಿಸು, ಅವರ ಹಾಕಿಕೊಟ್ಟು ಹೋಗಿರುವ ಮಾರ್ಗದೊಳಗ ನಾವೆಲ್ಲ ಹೋಗ್ಬೇಕು. ಇವತ್ತು ವಿಶೇಷವಾಗಿ ಚಡಚಣದ ಮೇಲೆ ಅವರಿಗೆ ಬಹಳ ಪ್ರೀತಿ ಇದೆ. ಅವರು ಹೇಗೆ ಅಂತಂದ್ರೆ, ಅವರು ಊರ ಹುಟ್ಟಿದ ಊರ ಬಿಜ್ಜರಿಗೆ ನನ್ನ ಊರಂತ ಅಲ್ಲಿಲ್ಲ ಅವರು. ಎಲ್ಲರ ಅಂದಾರೆ, ಎಲ್ಲರ ಪ್ರವಚನದೊಳಗ ನಾ ಹುಟ್ಟಿರುವಂತ ಊರು ಬಿಜ್ಜರಿಗೆ ಅಂತ ಅಂದಿಲ್ಲ ಅವರು. ಆದ್ರೆ ನಾನು ಓದಿರುವಂತ ಊರು ಚಡಚಣ ಅಂತಂದಾರ. ಇದು ನಮಗೆಲ್ಲ ಬಹಳ ಹೆಮ್ಮೆಯ ವಿಚಾರ. ಯಾಕೆ ಅಂತಂದ್ರೆ ಅವ್ರು ಇಲ್ಲಿ ಚಿಕ್ಕವರಿದ್ದಾಗ ಅವ್ರು ಇದ್ರು, ಅವರೆಲ್ಲ ಇದೇ ಹಳ್ಳದೊಳಗ ಜಳಕ ಮಾಡ್ಯಾರ. ಇಲ್ಲೇ ಅವರು ಅಡವಿ ಶಂಕರ್ಲಿಂಗ ಗುಡಿಯಾಗಿದ್ರು, ಒಬ್ಬರೇ ಇರ್ತಿದ್ರಂತ ಅವಾಗ. ದಿನಾಲು ಅವರಿಗೆ ಬುತ್ತಿ ಹೋಗ್ತಿತ್ತು, ದಿನಾಲು ಒಬ್ಬೊಬ್ಬರ ಮನೆಯಿಂದ ಅವ್ರಿಗೆ ಬುತ್ತಿ ಹೋಗ್ತಿತ್ತು. ಅವರು ಕೂಡ ಒಬ್ಬೊಬ್ಬರ ಮನೆಗೆ ಹೋಗಿ ಪ್ರಸಾದ ಮಾಡ್ತಿದ್ರು. ಅವ್ರು ಹೆಂಗಿದ್ರು ಅಂತಂದ್ರೆ ಬಹಳ ಒಂದು ವಿಶೇಷವಾಗಿದ್ರು. ಅವ್ರ ಗುರುಗಳು ಮಲ್ಲಿಕಾರ್ಜುನ ಸ್ವಾಮಿಗಳು ಇಲ್ಲಿ ಮೂರ್ ಮೂರ್ ತಿಂಗಳಗಟ್ಟಲೆ ಪ್ರವಚನ ಮಾಡ್ತಿದ್ರು ಅವ್ರು. ಅವ್ರ ಜೊತೆ ಬಂದಂತಹ ಸಿದ್ಧ ಸಿದ್ಧ ಅನ್ನುವಂತಹ ಬಾಲಕ ಅವಾಗೆಲ್ಲ ಇಲ್ಲಿಯ ಎಲ್ಲಾ ದೊಡ್ಡ ದೊಡ್ಡ ಗಣ್ಯಮಾನ್ಯರಿಗೆ ಹೇಳಿದ್ರಂತ, ಈ ಹುಡುಗನಿಗೆ ನೀವು ಇಲ್ಲೇ ಇಟ್ಟುಕೊಳ್ರಿ, ಈ ಹುಡುಗನಿಗೆ ನೀವೆಲ್ಲ ವ್ಯವಸ್ಥೆ ಮಾಡ್ರಿ, ಈತ ಮುಂದೆ ದೊಡ್ಡವನಾಗ್ತಾನೆ ಅಂತ ತಿಳ್ಕೊಂಡು ಇಲ್ಲೇ ಅವರಿಗೆಲ್ಲ ವ್ಯವಸ್ಥೆ ಮಾಡಿಸಿ ಅವರಿಗೆ ಇದೇ ಸಂಗಮೇಶ್ವರ ಶಾಲೆಯೊಳಗ ಕಲ್ತು ಇವತ್ತು ಜಗತ್ತಿಗೆ ಕಂಡಂತಹ ಶ್ರೇಷ್ಠ ಸಂತರಾಗಿ ಹೋದ್ರು. ಅವರ ಜೀವನದೊಳಗ ಅವರ ಒಂದು ಏನು ಅವರ ಸಂಕ್ಷಿಪ್ತ ಚರಿತ್ರೆ ಅಂತ ಏನು ಬರ್ತದ, ಆ ಚರಿತ್ರೆಯೊಳಗ ಅವ್ರು ಎಲ್ಲಿ ಸಾಲಿ ಕಲ್ತ್ರು ಅಂತಂದ್ರ ಚಡಚಣ ಅಂತ ಏನ್ ಬರ್ತದಲ್ಲ ಅದೇ ಅಷ್ಟೇ ಸಾಕು ನಮಗೆ ಇಡೀ ಜಗತ್ತಿಗೆ ನಮ್ಮ ಊರಿನ ಕೀರ್ತಿ ಹೋಯ್ತು. ಚಡಚಣದೊಳಗ ತಮ್ಮ ಹೈಸ್ಕೂಲ್ ಕಲ್ತ್ರು ಅಂತ ಏನು ಬರ್ತದಲ್ಲ ಸಾಕು, ಇದು ಚಡಚಣ ಪುಣ್ಯ ಮಾಡ್ತು ಅಂತ ತಿಳ್ಕೊಂಡು ನಾವೆಲ್ಲ ಭಾವಿಸ್ಬೇಕು. ಅಂತಹ ಪರಮ ಪೂಜ್ಯರು ಚಡಚಣದ ಭಕ್ತರ ಮೇಲೆ, ಚಡಚಣ ಊರ್ ಮೇಲೆ ಬಹಳ ಪ್ರೀತಿ ಕಾಳಜಿ ಇಟ್ಕೊಂಡಂತಹ ಪೂಜ್ಯರು ಇಲ್ಲಿ ಎಲ್ಲರಿಗೂ ಕೂಡ ಬಹಳ ಅವರು ಒಂದು ಅಭಿಮಾನದಿಂದ ಇರ್ತಾ ಇದ್ರು. ಅಂತ ಪೂಜ್ಯರಿಗೆ ಇವತ್ತು ನಾವೆಲ್ಲ ನಮನ, ಗುರು ನಮನವನ್ನ ನಾವೆಲ್ಲ ಕೂಡಿಕೊಂಡು ಮಾಡೋಣ. ಇನ್ನೇನು ಅಂತಂದ್ರೆ ಅವರ ಪ್ರವಚನ ನಾವೆಲ್ಲ ಕೇಳುವುದು, ಅದರಂಗ ನಡೆಯುವುದು. ಜೀವನ ಬಹಳ ಸರಳದ, ಬಹಳ ಸರಳದ. ನಾವು ಅದನ್ನ ಕಠಿಣ ಮಾಡ್ಕೊಂಡಿವಿ, ನಾವು ಅದನ್ನ ಜಂಜಾಟ ಮಾಡ್ಕೊಂಡಿವಿ, ಅನೇಕ ಅನೇಕ ಎಲ್ಲವನ್ನ ನಾವು ಮೈ ಮೇಲೆ ಹಾಕೊಂಡು ಅದನ್ನ ಕಠಿಣ ಮಾಡ್ಕೊಂಡಿವಿ. ಹಂಗಾಗಿ ಅವರು ಹೇಳಿರುವಂತ ಮಾರ್ಗದೊಳಗೆ ಹೋದ್ರ ಬಹಳ ಆನಂದವಾಗಿ ಬಹಳ ಸಂತೃಪ್ತಿಯಿಂದ ನಾವೆಲ್ಲ ಜೀವನ ಮಾಡಬಹುದು. ನಾವಿವತ್ತು ಮತ್ತೊಬ್ಬರದ್ದು ನೋಡಿ ಅವರಲ್ಲಿ ಇದು ಇರುವಂತದ್ದು ನಮ್ಮಲ್ಲಿ ಇಲ್ಲ ಅಂತ ನಾವು ಏನು ಇವತ್ತು ನಾವು ಕೊರಗ್ತೀವಿ, ನಾವು ಬಡವರು. ಅವ್ರು ಹೇಳ್ತಾರಲ್ಲ ಪ್ರವಚನದೊಳಗೆ, ಯಾರು ಬಡವರು ಅಂತಂದ್ರೆ ಅವ್ರ ಬಲ್ಲಿ ಐತಲ್ಲ ನನ್ನ ಬಲ್ಲಿ ಇಲ್ಲ ಅಂತ ನಮ್ಮಲ್ಲಿ ಬಂತು ಅಂದ್ರೆ ನಾವು ಬಡವರು. ನನ್ನಲ್ಲಿ ಎಲ್ಲ ಐತಿ ಅಂತ ತಿಳ್ಕೊಂಡು ನಾವು ಅನ್ಕೊಂಡು ಮಸ್ತಾಗಿ ಜೀವನ ಮಾಡಿದ್ರೆ ನಾವೇ ಶ್ರೀಮಂತರು ಅಂತ ತಿಳ್ಕೊಂಡು ಅನೇಕ ಕಡೆ ಅವರ ಪ್ರವಚನದೊಳಗೆ ಹೇಳಿದ್ದಾರೆ. ಅಂತಹ ಶ್ರೇಷ್ಠ ಜ್ಞಾನ ಯೋಗಿಗಳು ಇವತ್ತು ನಮ್ಮ ನಾಡಿನೊಳಗೆ ಆಗಿ ಹೋಗಿರುವಂತವ್ರು. ಅವರ ಒಂದು ಗುರುನಮನವನ್ನ ತಾವೆಲ್ಲ ಹರಳಯ್ಯನ ಸಮಾಜದವರು ಎಲ್ಲರೂ, ಹರಳಯ್ಯ ಸಮಾಜ ಅಂತಂದ್ರೆ ಬಹಳ ಭಕ್ತಿವಂತ ಸಮಾಜ, ಬಹಳ ಒಂದು ಏನು ಅಂತಂದ್ರೆ ಭಯಭಕ್ತಿ ಉಳ್ಳಂತವ್ರು, ಒಂದು ಆಧ್ಯಾತ್ಮ ಉಳ್ಳಂತವ್ರು, ಒಂದು ಶರಣರ ಪರಂಪರೆಯೊಳಗ ನೋಡಿದ ಎಲ್ಲರೂ ಹಣಿ ಮೇಲೆ ವಿಭೂತಿ ಹಚ್ಕೊಂಡಿರ್. ಹರಳಯ್ಯನವ್ರು ಎಂತ ಶ್ರೇಷ್ಠ ಶರಣರು. ಹರಳಯ್ಯನವ್ರು ಹೇಗ ಅಂತಂದ್ರೆ ಕಲ್ಯಾಣದೊಳಗೆ, ಇಡೀ ಕಲ್ಯಾಣದೊಳಗೆ ಬಸವಣ್ಣವರಿಗೆ ಬಹಳ ಆತ್ಮೀಯರಾದಂತಹ ಶರಣರು ಯಾರಂದ್ರೆ ಅದು ಹರಳಯ್ಯನವರು. ಅಂತ ಹರಳಯ್ಯನವರು ಇಡೀ ಕಲ್ಯಾಣಕ್ಕೆ ಬಹಳ ಒಂದು ಮಾರ್ಗದರ್ಶಿಯಾಗಿ ಕಲ್ಯಾಣ ಏನು ಕ್ರಾಂತಿಯೊಳಗ ತಮ್ಮ ಜೀವನವನ್ನೇ ಕೊಟ್ಟು ಪ್ರಾಣಾರ್ಪಣೆಯನ್ನು ಮಾಡಿದಂಥವ್ರು. ಹೇಗೆ ನಾವು ಇವತ್ತು ನಮ್ಮ ದೇಶ ಸ್ವತಂತ್ರ ಆಗೋದಕ್ಕ ಏನು ಎಲ್ಲಾ ಪ್ರಾಣ ಸ್ವತಂತ್ರ ಹೋರಾಟಗಾರರು ಹೇಗ ಪ್ರಾಣವನ್ನ ಕೊಟ್ರೋ ಹಂಗ ಕಲ್ಯಾಣದ ಕ್ರಾಂತಿಯೊಳಗೂ ತಮ್ಮನ್ನ ತಾವು ಪ್ರಾಣ ಕೊಟ್ಟಂತವ್ರು, ಹುತಾತ್ಮರಾದಂಥವ್ರು ಹರಳಯ್ಯನವರು, ಕಲ್ಯಾಣಮ್ಮ. ಅವರ ಹೆಸರು ಸ್ಥಿರವಾಗಿ ಉಳಿತದೆ. ಅಂತಹ ಶ್ರೇಷ್ಠ ಹರಳಯ್ಯನ ಶರಣರು ಹಾಕಿಕೊಟ್ಟ ಮಾರ್ಗದೊಳಗೆ ನೀವೆಲ್ಲ ನಡಿಬೇಕು. ಮಕ್ಕಳಿಗೆ ಒಳ್ಳೆ ರೀತಿ ಏನು ಅಂತಂದ್ರೆ ಪದ್ಧತಿ ಕಲಿಸ್ರಿ, ಅವರಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ. ಮಕ್ಕಳು ಇವತ್ತು ಮಕ್ಕಳಿಗೆ ಆಸ್ತಿ ಮಾಡೋದ್ರ ಬದಲ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಬೇಕು. ಅಂತಹ ಕೆಲಸವನ್ನ ತಾವೆಲ್ಲ ಮಾಡ್ರಿ. ನಿಮ್ಮ ಸಮಾಜ ಬಹಳ ಭಕ್ತಿವಂತ ಸಮಾಜದ. ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ಬಹಳ ಸುಂದರವಾಗಿ ಈ ಒಂದು ಚಡಚಣ ಒಂದು ಪಟ್ಟಣದೊಳಗೆ ತಾವೆಲ್ಲ ಮಾಡಿದ್ದೀರಿ. ಮತ್ತೊಮ್ಮೆ ತಮಗೆಲ್ಲ ಅನಂತ ಅನಂತ ಶರಣುಗಳನ್ನ ಸಮರ್ಪಣೆಯನ್ನು ಮಾಡಿ ನಮ್ಮ ನಾಲ್ಕು ಮಾತುಗಳಿಗೆ ವಿರಾಮವನ್ನು ನೀಡ್ತೀನಿ.